ಬಡ್ಕೊಂಡ್ರಿ ನನ್ನ ಹೆಂಡತಿ ಪಾರೀಗ. ಬಸರಾಗ್ಬೇಡೋ ನೀನ್, ಅವನು ಬಸರಾಗ್ಬೇಡ ಅಂದ್ರೆ ಎಲ್ಲಿ ಕೇಳ್ತಾಳೆ? ತಿಂಡಿ ಹೆಚ್ಚಾಗಿ ಬಸರಾಗಿ ಒಂದು ಹೆಣ್ಣು ಹರಿದು ನಾನು ಕೈಯಾಗ ಕೊಟ್ಟು ಪುಟದ ಮ್ಯಾಲ ಹೋದ್ರು. ಮಗಳು ಹುಟ್ಟಾಳ, ಭಾರಿ ಹುಟ್ಟಾಳ ಅವನ್ಕಿಂತ. ನಮ್ಮ ಅಣ್ಣಗೊಂದು ಹುಡ್ತು, ಆ ಮನಿನೇ ಸತ್ಯನಾಶ ಮಾಡಾಕತ್ತೇವ. ನನ್ನ ಮಗಳು ಬೇಡವ, ಕಾಲೇಜ್ಗೆ ಹೋಗೋದು ಬೇಡ, ಕಾಲೇಜ್ಗೆ ಹೋಗೋದು ಬೇಡ, ಹೋಗಾಕಿನಿ ಅಂತಾಳ. ಸಾಲಿ ಕಲಿಯಕಲ್ರಿ, ಮಾವಿನ ಹಣ್ಣು ಮಾರಕ್. ಎಲ್ಲಿ ಹೋದಲ್ಲಿ ಹುಡುಗರು ಕೂಡ ಜಗಳ ತಕ್ಕೊಂಡೇ ಬರ್ತಾಳ. ಹೊಡೆದರೆ ಬರ್ತಾಳೆ, ಇಲ್ಲ ಬೈದರೆ ಬರ್ತಾಳೆ. ಬಂದಳು ನೋಡ್ ಮಗಳು, ಬರ್ಲಿ.
ಥಂಡಿ ಥಂಡಿ ಹವಾದಾಗ, ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರೈದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. शायद मेरी शादी का ख्याल दिल में आया है, इसीलिए मम्मी ने मेरे तुम्हें चाय पे बुलाया है। ಏಯ್, ಹಾಡಕತ್ತಿಲ್ಲ ಕಿತ್ತಾಕ್ ಹೋಗ್ಬೇಡ. ಬಾರ ಭಾಡ. ಇವತ್ ನಿನಗೈತಿ ನನಗೈತಿ. ನಮ್ಮ ಅಪ್ಪ ಹೇಳಿ ನಿನ್ ಕಿತ್ತಿ ಕೈಯಾಗ ಕೊಡ್ಲಿಲ್ಲ ಕಾಲು, ನನ್ನ ಹೆಸರು ರುದ್ರಾಕ್ಷಿನೇ ಅಲ್ಲ.
ಶಬಾಷ್ ಮಗಳ, ಶಬಾಷ್. ಯಾರಿಗೆ ಬಯಕತ್ತಿ?
ಅವನಿಗೆ ಅಲ್ಲಿದ್ದವಲ್ಲ ಐಸ್ ಬಾಬ್ಯಾ.
ಯಾರು? ಏನ್ ಮಾಡ್ದ?
ನಾ ಎಲ್ಲಿ ಹೋಗಿನಲ್ಲ, ಹಿಂದಿಂದ ಬರ್ತಾನಪ್ಪ.
ಹಾ, ತಿಂಡನು.
ಹೆಚ್ಚಾಗೈತೆ ಅವನಿಗೆ.
ಹಾ,
ಕಣ್ಣ ಹೊಡಿತಾನ, ಸಿಳ್ಳ ಹಾಕ್ತಾನ, ಸೊನ್ನಿ ಮಾಡ್ತಾನ, ಹಾಡು ಹಾಡ್ತಾನಪ್ಪ.
ಹಾಡ ಮಾಡಕ್ ಶುರು ಮಾಡ್ಯಾನ? ಎಂತದು?
ನಾಗಿನಿ ನಗಿರ್ದಾಗ ಬಾಡಿ ಮಾವಿನಕಾಯಿ, ಕಲ್ಲ ಹೊಡೆದ ಕೆಡವಲ್ಲಿನ ಒಂದು ಮೆದಿಗಾಯಿ, ಸಿಟ್ಟು ಮಾಡಿ ಹುಡುಗಿ ಯಾಕ ತೆಗೆದೆ ಕಿಸಬಾಯಿ, ಸಿಟ್ಟು ಮಾಡಿ ಹುಡುಗಿ ಯಾಕ ಕೆಡದೆ ಕಿಸಬಾಯಿ.
ಹಿಂಗ ಆಡ್ದ?
ನನ್ನ ಕಿಸ್ಬಾಯಿ ಐತಿ ಹಿಂಗ ಅಂತಾನ, ಮತ್ತು ಹಾಡ್ತಾನಪ್ಪ.
ನಿನಗ ತಿಂಡನು ಮಗಂದು ಯಾವುದು?
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ರಂಬೆ ಬೆಡಗಿ ವಂಶದ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ಅಲ್ಲಿ ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ.
ಯಾವ ಹಿಂಗ ಆಡ್ದ?
ಹಿಂಗ ಹಾಡ್ತಾನ.
ಮತ್ತೊಂದು ಆಡ್ದನು?
ಇದ್ರ ಮ್ಯಾಲ ಮತ್ತೊಂದು ಹಾಡ್ತಾನ.
ಯಾವುದು?
ಮಸ್ತ್ ಮಸ್ತ್ ಹುಡುಗಿ ಬಂತು ಡಾರಿ ಲಾರಿಲೋ, ನಾನು ನಿನ್ನ ದೋಸ್ತು ಒಂದು ಲಾರಿ ಲಾರಿಲೋ, ಎಲ್ಲದಕ್ಕೂ ಅಸ್ತು ಒಂದು ಲಾರಿ ಲಾರಿಲೋ, ಸುಸ್ತು ಆಗಿ ಸುಸ್ತು ಬಿಟ್ಟು ಲಾರಿ ಲಾರಿಲೋ ಲಾರಿ ಲಾರಿಲೋ.
ಎಷ್ಟು ತಿಂಡಿರ್ಬೇಕು ಮಗು, ಹಿಂಗ ಹಾಡಕ್ ಬಂದತ್ತೇನ?
ಅವನು ತಿಂಡಿ ಇಷ್ಟು ಹೆಚ್ಚಾಗೈತಿ, ಇಷ್ಟಾದ್ರೂ ಬಿಡಂಗಿಲ್ಲ ಅವ, ಮತ್ತು ಎಬಸ್ತಾನ.
ಏನು
ಹಾಲಿಂದರಿ ಮೊಸರಿಂದರಿ ಮಜ್ಜಿಗಿದರಿ ಬೆಣ್ಣಿದರಿ ಬರೇ ಬರೇ ಲವ್ ಮೀ ಐಸ ಅಂತಾನ.
ಬರ್ಲಿ ಮಗ, ಅವನಿಗೆ ಮಾಡ್ತೀನಿ ಬರೋಬ್ಬರಿ.
ನೋಡಿ ಹೆಂಗ.
ಏ ಬರ್ರಿ ಬರ್ರಿ ಲವ್ ಮಿ ಐಸ.
ಹಾಲೆಂದರಿ ಮೊಸರೆಂದರಿ ಬೆನ್ನೆಂದರಿ ಮಜ್ಜಿಗೆ ಅದಾವ್ರಿ. ಪರ್ರಿ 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 ಲವ್ಲಿ ಐಸೆ. ರೂಪಾಯಿ ಒಂದದಾವ, 2 ರೂಪಾಯಿ ಕೊಂದದ, 5 ರೂಪಾಯಿ ಒಂದದಾವ. ಸಣ್ಣವ್ರು ತಿಂದ್ರ ಸಕ್ಕರೆ ತಿಂದಂಗ ಆಗತ್ತ, ಕಲ್ತವ್ರು ತಿಂದ್ರ ಕಲ್ಸಕ್ರೆ ತಿಂದಂಗ ಆಗತ್ತ. ಇನ್ನು ಈ ಮುದುಕರು ತಿಂದ್ರ ಹರೆ ಉಕ್ಕಿ ಬರ್ತೈತಿ. ತಿನ್ರು
ನೋಡು.
ತಿನ್ನೋ
ಏ ನಿನ್ನವನ ಪಿಂಡ್ರಿ ಮಗನ, ಮುದುಕೂರು ತಿಂದ್ರ ಹರೆ ಉಕ್ಕಿ ಬರ್ತದ.
ಅಂತದ್ ಹಾಕಿರ್ತೀರಿ ಅದ್ರಾಗ ವಿಟಮಿನ್ ಸಿ.
ಏನು ಇನ್ನು ಮ್ಯಾಲ ವಿಟಮಿನ್ ಡಿ ಹಾಕು, ಕುದುರೆ ಚಾಪ್ ಗುಳಿಗೆ
ಯಾವ್ದ್ರಿ ಅದು? ಏವ
ತಿಂಡಿ ಮಗನ. ನಮ್ಮ ಅವ್ವಿಗೆ ನೋಡೋಣ, ಆಡಾಡೋದು ಕಣ್ಣು ನೋಡೋದು ಲೈನ್ ಹಚ್ಚೋದು ಮಾಡ್ತಿ ಅಂತ ನರ ಕಟ್ ಮಾಡ್ತೀನಿ ಮಗನ.
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣವ್ರ, ನೀವ್ಯಾರು ಯಾರು
ಯಾರು ಮನುಷ್ಯಾಗೆ ಹುಟ್ಟಿವಿ.
ಹಂಗಲ್ರಿ, ಸಾವಿರದ ಮಾವಿನ ಗಿಡ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲ ಬಗೆಯವರು,
ಹಾ ಹಂಗೇಳು. ಹೌದು. ಏನು ಏನು
ಕುಸ್ತಿ ಕುಸ್ತಿ
ಕುಸ್ತಿ ಹಿಂಗ್ ಹೋಗಿತಾರೆ ಮಗನ?
ಹಿಂಗ್ ಹಿಡಿದು ಹಿಂಗ್ ಒಗೆ.
ಹಾ
ನಿಮ್ಮ ಗಿಡದಾಗಿನ ಮಾವಿನ ಹಣ್ಣು ತಿನ್ನಕ ನಾ ಮುಂದ ನೀ ಮುಂದೆ ನಾ ಮುಂದೆ ನೀ ಮುಂದೆ ಜನ ಪಾಳೆ ಹಚ್ಚುತ್ತಿರುವಾಗ ಈ ಪುಟ್ಟಿ ಬೆನ್ನ ಕೆಳಗೈತಲ್ಲ ಕೆಳಗೈತಲ್ಲ
ಯಾವ ಬುಟ್ಟಿ? ಹಾ ಅಕ್ಕಿ ಇಕ್ಕಿಗೆ ಬೇಡ ಮಗನ.
ಕೆಳಗೈತಲ್ಲ, ಆ ಪುಟ್ಟಿ ಬೆನ್ನ ಹತ್ತಿ ವ್ಯಾಪಾರ ಮಾಡಿದ್ರೆ ನಮಗೂ ಹಿತ ಆಗತ್ತ. ನಿಮ್ಮ ಮಗಳಗ
ಎಷ್ಟು ತಿನ್ನುತ್ತೀವೋ ನಿನ್ನವನು.
ವ್ಯಾಪಾರ ವ್ಯಾಪಾರ
ಅವೇ ಚಿಲ್ಲರೆ ನನ್ನ ಮಕ್ಕಳು 5 ರೂಪಾಯಿ 10 ರೂಪಾಯಿಗಳು.
ಹೌದೌದು.
ಏನ್ ಹೇಳ್ಯಾರ ಹಿರಿಯರು?
ಏನು
ಬಡವ ಬದುಕಲೇಬೇಕಂತ. ನಮ್ಮ ಹೆಸರ ಮೇಲೆ ಬದುಕಲಿ ಇದೊಂದು.
ಬದುಕಲಿಪ್ಪ, ಬದುಕೋಲಿ. ಆದ್ರೆ ಯಾರು ಬೇಡ ಅಂತಾರ? ಅವ್ರ ಕಡೆ ಎಂತೆಂತ ಹೊಲಸು ಚಟ ಅದಾವ ಗೊತ್ತಾ?
ಏನು
ನಾ ಎಲ್ಲಿ ಹೊಕ್ಕಿನಲ್ಲಿ ನನ್ನ ಮುಂದೆ ಬಂದು ನಿಂತು ಒಳಗ ಕೈ ಹಾಕಿ ಹೊರಗೆ ತೆಗಿತಾನ.
ಏನು ಹ್ಮ್
ಡಬ್ಬ್ಯಾಗಿಂದ ಐಸು ತಂದು ತಾನ ಚೀಪ್ತೈತಿ, ತಂತಾನ ಕಡ್ಕೋತೈತಿ. ಅಪ್ಪ
ಎಂತೆಂಥವ್ರು ಹುಟ್ಟ್ರಿ ಅಲ್ಲೇ ಭೂಮಿ ಮೇಲೆ. ನಿಮ್ಗೆ ಹೇಸಿಗೆ ಬರಲ್ಲೇನು?
ಎದಕ್ಕ
ಅಂತ ಹೊಲಸು ನನ್ನ ಮಕ್ಕಳಲ್ಲೇ ನೀವು. ನಿಮ್ಮದು ನೀವ ಚಿಪ್ಪದು, ನಿಮ್ದು ನೀವ ನೆಕ್ಕದು.
ಏನ್ರಿ ಅದ?
ಐಸ್ ಕ್ರೀಮ
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣವ್ರ. ನೋಡ್ರಿ, ಗಿರಕಿ ನಮ್ಮ ಮುಂದೆ ವ್ಯಾಪಾರ ಮಾಡ್ಲಾರ್ದ ಹಂಗ ಹೋಗ್ತಿರ್ತಾರ. ಅದಕ್ಕೆ ಗಿರಕ್ ಹೋಗೋ ಟೈಮ್ನ್ಯಾಗ ನಮ್ದು ನಾವ ತಿನ್ನೋದು, ನಮ್ದು ನಾವ ಚಿಪ್ಪದು ಮಾಡಿದ್ರ ಅವ್ರ ಬಾಯಾಗ ನೀರ್ ಬಂದು ನಮ್ಮ ಕಡೆ ಬಂದು ವ್ಯಾಪಾರ ಮಾಡ್ತಾರ. ಇದಕ್ಕೆ ಬಿಸ್ನೆಸ್ ಅಂತಾರ್ರಿ, ಬಿಸ್ನೆಸ್.
ಹತ್ತಲ್ಲ ನೀನು ಅವನು ಹತ್ತನಾಕಿ ನನ್ನ ಮಗನ. ನನ್ನ ಮಗಳಿದ್ದಲ್ಲೇ ಇರ್ತದೆ ನಿನ್ನ ಬಿಸ್ನೆಸ್. ಯಾಕೆ
ಇವ ಹೆಂಗ್ ಚೀಪದ್ ನೋಡಿ ನಮಗೆ ಹೆಂಗ ಆಗಬಾರದು. ಅದಕ್ಕೆ ನಾನು ಗಟ್ಟಿ ಜೀವ ಮಾಡಿ ಕೇಳಿದೆ, ಬಾಬ್ಯಾ
ಏ
ಏ ಬಾಪು.
ಯಾಕ ಬಿರುಸಾಗ್ತದೇನು?
ನನಗೂ ಒಂದ್ ಕೊಡು ಐಸ್ ಚೀಪಾಕ ಅಂತ. ಇವ ಏನಂತ ಗೊತ್ತಾ?
ಏನಂತ?
ಮೊದಲು ನಿಂದು ಎರಡು ಹಣ್ಣು ನನ್ ಕೈಯಾಗ ಕೊಡು, ಆಮೇಲೆ ನಂಗೊಂದು ಐಸ್ ಕೊಡ್ತೀನಿ ಚೀಪಾಕ ಅಂತ.
ಮೆಕ್ಕಿದ ಪಿಂಡ್ರಿ ಮಗ ಅವ. ಬರೋಬ್ಬರಿ ಕೇಳನವ. ನೀ ನಿನ್ನ ಎರಡು ಮಾವಿನ ಹಣ್ಣು ಅವನ ಕೈ ಕೊಟ್ಟಿದ್ದೆ ಅಂದ್ರೆ ಒಂದೊಂದು ಐಸ್ ನಿನ್ನ ಕೈಯಾಗ ಚೀಪ ಕೊಡ್ತಿದ್ದ.
ಇದು ಅಪ್ಪು ಹುಟ್ಟಿದ ಮಾತಪ್ಪ. ಅವರ ಕೊಡಂಗಿಲ್ಲ ಅಂದ್ಮ್ಯಾಗ ನಾವ್ಯಾಕೆ ಕೊಡ್ಬೇಕ್ರಿಪ್ಪ ನಮ್ಮ ಐಸ?
ಬಾ ಹೆಂಗೇನ ಬಂದ ನಮ್ಮ ಕೈಯಾಗ ನೀರಾಕಿರ್ತಾವ, ನಿನ್ನ ಕೈಯಾಗ ಹಣ್ಣು ಕೊಟ್ಟು ಅವ್ರ ಕೈಯಾಗ ನಾವು ಮಣ್ಣು ಕೊಡಮ.
ಗಂಗವ್ವ, ನಮಗೂ ಕಾಯಂ ಗಿರೇಕಿರ್ತಾವು. ಅವ್ರ ಕೈಗೆ ಐಸ್ಕೊಟ್ಟು ನಿನ್ ಕೈಗೆ ಮಣ್ಕೊಳ್ಳೇನು?
ಅಪ್ಪ ಇನ್ನೊಬ್ಬ ಅದನಪ್ಪ ಗಂಟಿ ಬರ್ಸ ಗಂಗು ಅಂತ.
ಅಂದ್ರೆ ಇವನು ಬಿಟ್ಟು ಇನ್ನೊಬ್ಬ ಅದನ.
ಅದನ್ರಿ, ಅವನೊಬ್ಬ ಎಕ್ಸ್ಟ್ರಾ ಪ್ಲೇಯರ್ ಅದಾನ್ರಿ. ಬರ್ತಾನೆ ಹೊತ್ತ ಹೊತ್ತಿಗೆ ಅವನು.
ಬಾಳೆ ಬಹಳ ದೊಡ್ಡದೈತಿ, ಕೇಳ್ಕೊಂತ ಇಷ್ಟೇ. ಪಾಪ ಹುಡುಗಿ ಬುಟ್ಟಿ ತಗೊಂಡು ಬಿಸ್ಲಾಗ್ತಿರಿ ಸಣ್ಣ ಆಕೈತೆ ಅಂತೇಳಿ ಕಾಲೇಜ್ ಕಟ್ಟಿ ಮೇಲೆ ಕೊಡ್ರಕ್ ಪರ್ಮಿಷನ್ ಕೊಡ್ಸದಪ್ಪ. ಹೇಳ್ತೀನಪ್ಪ, ಪರ್ಮಿಷನ್ ತಗೊಂಡು ಒಂದ ಒಂದ್ ತಾಸ್ನಾಗ 3000 ರೂಪಾಯಿ ವ್ಯಾಪಾರ ಮಾಡಿ ನೋಡು.
ಶಬಾಷ್ ಮಗಳ ಶಬಾಷ್. ದೇಖ ಬೇ ಸಾಲೆ ದೇಖ, ಇಧರ್ ದೇಖ, ಅಲ್ಲೇನ್ ದೇಖ್ತಿ?
ಜಗ್ತು ಸರಕ ಅಲ್ಲಿ ಆದ್ರ ಅರ್ಥಿಂಗ್ ಜಗ್ಗತ್ತ,
ಅರ್ಥಂಗಿಲ್ಲ, ಮ್ಯಾಗ್ನೆಟ್ ಅದ ನಡ್ಬರಕ್.
ಇಲ್ಲ ಫ್ಯೂಸ ಸುಡುತ್ತ.
ಏಕ್ ಗಂಟೆ ಮೇ 3000 ಬೇ, ಏಕ್ ಗಂಟೆ ಮೇ 3000 ಬೇ, ಆರಾಮ್ ಕೋರ.
ಎಟ್ ಮಾಡ್ಯಾಳ? ಚಿಲ್ಲರ.
3000 ಚಿಲ್ಲರ.
ಅದಕ್ಕೆ ಇವ ಎಟ್ಟು ಚಬಾಚಿ ಮಗಲ ಚಬಾಚಿ. ಏನ್ ಯಾರು ಮಾಡ್ಲಾರ್ದ ಮಾಡ್ಯಾಳ. ಅಟ್ಟ ಗಣಪಟ್ಟಿ ಪತ್ತಿ ಎಟ್ಟು ಬಂದೆ ನಾವು.
ನೀ
हाँ
ಎಟ್ ಮಾಡ್ಯಾಳ?
3000
ಚಿಲ್ಲರ
3000 ಚಿಲ್ಲರ ಏನು ಮಗನ?
ಚಿಲ್ಲರ.
ನೀ ಎಷ್ಟು ಮಾಡಿ?
ಇಮಲ್ ಇಮಲ್ ತಿಂದು ಉಗುಳಿನ ಅಟ್ಟ
3000
ಕಾಣ ಕಾಣದಲ್ಲೂ ಕೇಸರಿ. ನಿನ್ನ ಮಗಳ ಮೈ ತುಂಬಾ ಕೇಸರಿ. ಯಾಕೆ ಮಾಡ್ಯಾಳ?
3000
ಚಿಲ್ಲರ.
ಬರೀ ಚಿಲ್ಲರ ಅಂತ ಹೇಳಕತ್ತಿಯಲ್ಲ ಮಗನ.
ಬರೀ ಹಿಂಗ್ ಹೋಗ್ ಬಂದಂದ್ರ ಬರೀ 90 ಗ್ಲಾಸಿಗೆ ಹಾಳಾಕಾವ. ಬರೀ 90 ಗ್ಲಾಸಿಗೆ ಇನ್ನು ಕುಡಿಯೋದು ದೂರ ಹೋತು. ಯಾಕೆ ಮಾಡ್ಯಾಳ?
3000.
ಚಿಲ್ಲರ.
ಇವನು ನೋಡಿ ಡಿಮಾಂಡ್ 90 ಗ್ಲಾಸಿಗೆ 3000 ಅತ್ತ. ಕುಡಿಯೋದಕ್ಕೆ ಎಷ್ಟು ಹಜಾರ್ ಯಾರಿಗೆ ಗೊತ್ತಿವ್?
ಬರೀ ಸ್ನ್ಯಾಕ್ಸಿಗೆ ಹೋಗ್ಯಾವ ನಾನು ಒಟ್ಟು ಬರೀ ಸ್ನ್ಯಾಕ್ಸ್.
ಹಾ
ಯಾಕೆ ಮಾಡ್ಯಾಳ?
3000.
ಚಿಲ್ಲರ. ಬರೀ ಚಾ ಕುಡ್ಕೊಂತ ಕುಂತಂದ್ರ 4000 ರೂಪಾಯಿ ಹೋಗ್ತಾನ ಅವನು.
10 ಮಂದಿಗೆ ಚಾ ಕುಡಿಸ್ತೀನಿ.
ಅಟ್ಟ ದಿಲ್ದಾರ್ ಮನುಷ್ಯ.
ಹಾ
ಎಟ್ ಮಾಡ್ಯಾಳ?
ಇವ್ನು ತಲೆ ನುಸಾಕತ್ತಪ್ಪ. 3000.
ಚಿಲ್ಲರ.
ಇವು ಅಳಿಸ್ತಾನ ನನಗೆ ಇವ್ನು.
ಬರೀ ಒಳಗ ಬನಿನ ಹಾಕೊಳ್ಳೋದು 4000 ರೂಪಾಯಿ ಐತ್ ನಂದು. ಬರೀ ಬನಿನಿಗೆ.
ಅದಕ್ಕೆ ಅವನಿಗೆ ಏನು ಉಟ್ಕೊಂಡು ಏನು ಮಗನ?
ಎಟ್ ಮಾಡ್ಯಾಳ?
3000.
ಚಿಲ್ಲರ.
ಹೊಯ್ಕೋತಿ ನೋಡು ಮಗನ.
ನಾನು ಮಾಡೀನಿ
ಎಷ್ಟು
ಶಂಬರ್ ಕಮ್ ದೋನ್ಸೆ.
ಎಷ್ಟು?
ಭಿಕಾರಿ ನನ್ ಮಗನ.
ಶಂಬರ್ ಕಮ್ ದೋನ್ಶೆ.
ನೋಡು, ಇವನು ಮಾಡೋದು ಶಂಬರ್ ಶಂಬರ್ ಕಮ್ ದೋನ್ಸೆ
ನಿನ್ನ ಮಗಳು ಎಟ್ ಮಾಡ್ಯಾಳ?
3000.
ಹೌದಪ್ಪ, ಇನ್ನ ಹೆಚ್ಚಾಕಿದ್ದಪ್ಪ. ಆದ್ರೆ ಎಲ್ಲಿ ತನ ಬಂದು ಬಿಕನಾಸಿ ದರ್ವೇಸಿ ಅಪ್ಪೇಸಿ ಇದು ಹಾಲಿದರೆ ಮೊಸರಿದರೆ ಬೆಣ್ಣಿದರೆ ಮಜ್ಜಿಗಿದರೆ.
ಬರ್ರಿ ಬರ್ರಿ, ಐಸ್ ಕ್ರೀಮ್ ತಿನ್ರಿ ತಿನ್ರಿ. ಏ ಪಾಪ್ಯ, ಐಸ್ ಕ್ರೀಮ್ ತಿನ್ನು, ಚಂದ ಐತಿ, ಹಾಲಿಂದ ಐತಿ, ನಿನಗೆ ಅದ್ ಬೇಕು ತಿನ್ನು.
ನೀ ಸಿಟ್ಟಿಗೆ ಬೇಡ. ಹಿಂಗ್ ಉಪ್ಪತ್ಯಾಪಿ ಮಾಡ್ಕೊಂತ ಬಂತು ನಮ್ಗೆ ಇರಕ್ಕೆಲ್ಲ ಅವನ್ ಕಡೆ ಹೋದ್ರಿದು.
ಆ ದೇವ್ರ ಎಲ್ಲಿ ಕಣ್ ಬಿಟ್ಟು ನೋಡ್ತಾನ ಅಲ್ಲೇ ವ್ಯಾಪಾರ ಆಗತ್ತಲ್ಲಿ.
ಅಂದ್ರೆ ನೀನು ಎರ್ಕೊಳ್ಳೋರ್ ಬುಡಕ್ ಡೊಗ್ಗಿ ಕಡೆಕಾಗವ.
ಈಗ ಅರ್ಥ ಮಾಡ್ಕೊಂಡ್ರಿ, ಒಂದ್ ನಮ್ಮನೆ ಹಂಗ ತಿಳ್ಕೊರಿ. ಈಗ ವ್ಯಾಪಾರ ಆ ದೇವ್ರ ಎಲ್ಲಿ ಬಿಡ್ತಾನ ಅಲ್ಲೇ ವ್ಯಾಪಾರ.
ಯಾಕೋ
ಇಲ್ಲ ಮಾತಾಡಕತ್ತಿ ಮಾತಾಡಕತ್ತಿ.
ಬಂದ್ ನೋಡ್ ಮಗ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ನನ್ನ ಊರ ಬಿಜಾಪುರ, ನನ್ನ ಊರ ಬಿಜಾಪುರ.
ನನ್ನ ಊರ ಯೋಗಪುರ, ನನ್ನ ಊರ ಯೋಗಪುರ, ನನ್ನ ಊರ ಯೋಗಪುರ.
ನನ್ನ ಊರ ದೊಡ್ಡ ಬಾವಿ, ನನ್ನ ಊರ ದೊಡ್ಡ ಬಾವಿ.
ದೋಸ್ತ, ಏನು ಊರ ಹೆಸರು ಕೇಳಂದ್ರ ನನ್ನ ಊರ ಸತ್ತು ಹೋತಪ್ಪ ಯಪ್ಪ.
ನನ್ನ ತಾಲೂಕ ಸತ್ತೈತಿ.
ನಂದೆಲ್ಲ ಸತ್ತು.
ಯಾರವಿ?
ಇವನಪ್ಪ ಗಂಟಿ ಬಸ್ ಗಂಗೂಲಿ ಅಂತ ಕೇಳಿದ್ನಲ್ಲ.
ಅಯ್ಯ ರುದ್ರಾಕ್ಷಿ, ಅಯ್ಯ ಬಾರ.
ಅಯ್ಯ ಗಂಗೂಲಿ, ಅಯ್ಯಪ್ಪ,
ಈ ಮೌನ ನಿಮ್ಮ ಗಂಡಸರ ಕಾಣಲ್ಲೇನು? ಬರೀ ಹೆಣ್ಮಕ್ಳು ಕಾಣ್ತಾರೇನು?
ಅವನು ಮುಂದೆ ಹೋಗ್ಬೇಡ್ಲಿ, ಅವ ಸಿಟ್ಟಿಗೆ ಹೇಳ್ತಾನೆ ಅವ.
ಏನ ಏನ್ ಕಜ್ಜತ್ತೆ ಗಜಕರಣೆಗದ ಮತ್ ಹಿಂಗ್ಯಾಕೆ ಬರಕತ್ತಿ?
ಇವ ಯಾರ? ಏ ಇಲ್ರಿ, ಅದು ಇವತ್ತ ಕಾಲೇಜ್ನ ಫಂಕ್ಷನ್ ಇತ್ರಿ. ನಮ್ ಪ್ರಿನ್ಸಿಪಲ್ ಹೋಗಪ್ಪ ಗಂಗಪ್ಪ ಚುಬ್ಚಿ ತಪ್ಲ ತಗೊಂಬಾ ಅಂತ ಹೇಳಿದಾರೆ. ಅದು ತರಕಂತ ಹೋಗಿದ್ದೇನ್ರಿ. ಅದನ್ನ ನಾ ಕೈಯ ಹಿಡ್ಕೊಂಬಂದ್ರೆ ಏನ್ ಹಾಕಿದಿಲ್ರಿ, ಮಗ ತಲಿ ಕೆಟ್ಟ ನಾನು ಹೆಗಲ ಹಿಡ್ಕೊಂಡ್ ಬಂದ್ಬಿಟ್ಟಿನಿ.
ಮತ್ತೆ ಎಲ್ಲಿ ಇಟ್ಕೊಂಡ್ ಬಂದಿ?
ಹಿಂಗಾಗಿ ಸ್ವಲ್ಪ ನಮಗ ತಿಂಡಿ ಬಿಟ್ಟದ್ರಿ, ನಮಗ ತಿಂಡಿ ಬಿಟ್ಟದ್ರಿ, ತಿಂಡಿ ಬಿಟ್ಟದ್ರಿ, ನಮಗ ತಿಂಡಿ ಬಿಟ್ಟದ್ರಿ. ಯಾ ಕುರ್ಸ ಬಾರೋ, ಯಾ ಕುರ್ಸ ಬಾರೋ, ಯಾ ಕುರ್ಸ ಬರೋ, ನಮಗೀಗ ತಿಂಡಿ ಬಿಟ್ಟದ್ರಿ. ಐಲತ್ತಿ ಬಿಸಿಲೆ ಜಗನೆ ಕುದಿಯದ ಎನ್ನು ಮ್ಯಾನು.
ಹೋಗ ನಿಮ್ಮ ಅವನು ಭೌಂಕ ನನ್ನ ಮಕ್ಕಳೇ. ಇದ್ರ ಔಷಧ ನನ್ನ ಹತ್ರ ಅದ.
ನಿಮ್ಮ ಹತ್ರ ಐತಾ?
ಇಲ್ಲಿ ಹೆಣ್ಮಕ್ಳು ಹೋತ್ರಲ್ಲ, ದೊಡ್ಡ ಗಟ್ರ ಅದಲ್ಲ,
ಐತಲ್ಲ ಇಲ್ಲೇ ಸಂಧ್ಯಾಗ.
ಹಾ, ಅದ್ರಾಗ ಡಬ್ಬು ಬೀಳ್ರಿ, ಅದ್ರಾಗ ಹಂಡ್ರಗಪ್ಪಿ ಅಂತ ಇರ್ತಾವ.
ಏನ್ ಕೇಳ
ನಾವು ಮಂಡ್ರಗಪ್ಪಿ ಕೇಳಿವಿ.
ಮಂಡ್ರಗಪ್ಪಿ ಹೆಣ್ಮಕ್ಳು ಹಿಡಿತಾವ, ಹಂಡ್ರಗಪ್ಪಿ ಗಂಡಸರಿಗೆ ಹಿಡಿಬಾರ ಜಾಗ ಹಿಡಿದ್ರೆ ತಿಂಡಿನೇ ಹೋಗ್ತದ. ಆಯ್ತು ನೋಡಿ, ತಿಂಡಿ ಔಷಧ ಹೆಸರು ತೆಗೆದ್ರ
ದೋಸ್ತ, ಬರೀ ಔಷಧಿ ಹೆಸರು ತೆಗೆದಿದ್ದಕ್ಕೆ ನನ್ನ ತಿಂಡೇನೆ ಬಿಟ್ಟು
ಇನ್ನ ದಿನ ಒಂದು ಟೈಮ್ ಅವ್ರದ್ದು ಹಚ್ಕೋ.
ಹಂಗ ಮಾಡ್ತೀನಿ ಇನ್ಮೇಲ. ಮತ್ತೇನ್ ರುದ್ರಾಕ್ಷಿ, ಇವ್ರ ಅದ ನಿಮ್ಮ ಅಪ್ಪಾರು ಸಾವಿರ ಮಾವಿನ ಗಿಡದ ಮಾಲಕರು. ಇವ್ರವ್ರು ಸಿಕ್ಕ ಸಿಕ್ಕಲ್ಲೇ ಒಗೆಯವ್ರು. ಕುಸ್ತಿ ಹಿಂಗಿಡ್ದು ಹಿಂಗ ಅಲ್ಲ ನಿಮ್ಮ ಅವ್ರ
ಹಿಂಗ ಹೋಗಿತ್ತಾರ. ಏನ್ ಚಂದ ಮರ್ಯಾದೆ ಕೊಡ್ತೀಯಲ್ಲ ವಯಸ್ಸಿಗ. ಅಲೋ ನೀನು ಅವನು ಏ ಕೊಡಿ ಇಟ್ಟ ಅಂತಾರ. ನಿಮ್ಮ ಅಕ್ಕ, ನಿಮ್ಮ ಹೆಂಡ್ರ, ನಿಮ್ಮ ತಂಗಿನ ಅನ್ಬೇಕು.
ಅಂತಿದ್ದೆ. ದೊಡ್ಡವ್ರು ಹಾಕಿರಿ ಏನ್ ಮಾಡೋದು?
ಮೆಟ್ಟಿಲ್ ಹೊಡೆದು ದೊಡ್ಡವನು ಅವಿ. ಊರಿಗೆ ಮಿಕ್ಕಿದ ಪಿಂಡ್ರಿ ಮಕ್ಕಳು ಇವರಿಬ್ರು ನಿಂತರ ನಾವು ಹುಚ್ಚಾತ್ವಿ. ಟೈಮ್ ಆತ್, ಹೋಗ ನಡಿ.
ಟೈಮ್ ಆತು. ಏ ಬಗ್ಗು, ಏ
ಅವ್ನೇನು ತಪ್ಪಿಲ್ಲ,
ನೀನು ನಾವು ಇಟ್ಟು ಮಂದಿ ಬೊಗ್ಗುಚ್ಚಿ ಬಾರ್ಸನ ಹೊಡಿಬೇಡ
ಅವ್ನ್ ತಪ್ಪಿಲ್ಲಪ್ಪ.
ಅಂದ್ರೆ ಬಾರಿಸ್ಕೊಂಡ್ರೆ ನನ್ ತಪ್ಪೇನು?
ಹಂಗಲ್ಲಪ್ಪ, ಅವ ಹೆಂಗಿದ್ರು ಕಾಲೇಜಾಗ ಕೆಲಸ ಮಾಡ್ತಾನಲ್ಲ, ತಾಸು ಅರ್ಧ ತಾಸಿಗೆ ಒಮ್ಮೆ ಗಂಟಿ ಬಾರಿಸಿ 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 ರೂಢಿ ಆಗೈತೆ ಅವನಿಗೆ. ಯಾರಾದ್ರೂ ಟೈಮ್ ಆಯ್ತು ಅಂತಂದ್ರೆ ಸಾಕು, ಬಗ್ಗಿಸ್ತಾನ ಬಾರಿಸ್ತಾನ.
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣಾರ. ನಾ ಕಾಲೇಜ್ನಾಗ ದುಡಿಯಾಕತ್ತ 10 ವರ್ಷ ಆತ್ರಿ. ಪೀರಿಯಡ್ ಚೇಂಜ್ ಆದ ನಮಗೆ ಗಂಟಿ ಬರ್ಸಿ ರೂಢರಿ ನನಗ. ಹಿಂಗಾಗಿ ಯಾರ ಟೈಮ್ ಆತು ಅಂದ್ರ ಸಾಕು ನೋಡ್ರಿ, ಗಂಟಿತ್ತು ಗಂಟಿ ಬಾರಿಸ್ತೀನಿ.
ಇರ್ದಿದ್ರ
ನಿಮ್ಮಂತವ್ರು ಸಿಗ್ತಿರಲ್ಲ. ಬಗ್ಸೋದೈತಿ, ಬಗ್ಸುದು ಬಗ್ಸುದು. ಈ ಮಗನ 15 ಸಲ ಬರ್ಸಿನ ನಾನು ನಿನ್ನೆ.
ಮೊನ್ನೆ ಹಿಂಗೆ ಆಯ್ತಪ್ಪ, ನಮ್ಮ ಮನಿ ಮುಂದೆ ರಂಗೋಲಿ ಹಾಕೋತ್ ಕುಂತೀನಿ, ಇವ ಸಾಲಿಗೆ ಹೊಂಟೇನ, ನಾ ಸುಮ್ ಕುಂದ್ರಬಾರ್ದ,
ನೀ ಹೆಚ್ಚಿನ ಇವ್ರಕಿತ್ತ
ನಂದು ತಿಂಡಿನ ಅನ್ಬೇಕು. ಯಾಕ ಗಂಗುಲಿ ಇನ್ನ ಸಾಲಿಗೆ ಹೋಗಕ್ ಟೈಮ್ ಆಗಿಲ್ಲ ಅಂತಂದೆ, ಸೀದಾ ಬಂದವನ ನನ್ಗ ಬಗ್ಗಿಸಿ ಬಾರಿಸ್ಬೇಕಾ?
ನಾನಾ ನಾನಾ ಬಾರಿಸದವ ನಾನಾ.
ನಾನ ಬಾರಿಸ್ಕೊಂಡಕ್ಕಿ ನಾನು.
ಅಂದ್ರೆ ನನಕಿಂತ ಮೊದಲು ನಿನಗ ಬಾರಿಸ್ಯಾನ. ಈ ಮಗನ ಕತ್ತಲ್ದಾಗ ಒಯ್ದು ನಾ ಬಾರಿಸ್ತೀನಿ.
ಹೆದರ್ಬೇಡ್ರಿ ಪಾಪಣ್ಣವ್ರ, ಇದಕ್ಕೊಮ್ಮೆ ಪ್ರೋಗ್ರಾಮ್ ಫಿಕ್ಸ್ ಇಡೋಣ.
ಏ ಏನ್ ಫಿಕ್ಸ್ ಇಡ್ತಿಲ್ಲ?
ಬಾರ್ಸೋದು
ಹಾ ನಿನಗ ಮತ್ತೇನ್ ರುದ್ರಾಕ್ಷಿ? ಕುಶಲವೇ, ಕ್ಷೇಮವೇ, ಸೌಖ್ಯವೇ, ಆರೋಗ್ಯವೇ? ಹಿಂಗ್ಯಾಕ್ ಮಾಡ್ತಾನೆ ಇವ?
ಹೇಳ ಅವನಗ.
ಯಾರಿಗ್ ಗೊತ್ತಪ್ಪ?
ಹೌದು ಗಂಗುಲಿ, ಎಲ್ಲ ಕುಶಲ ಕ್ಷಮನೆ ಇತ್ತು. ಆದ್ರೆ ಎಲ್ಲಿಂದ ಬಂತು ನೋಡಿದ್ರೆ ಹೆಣ ಎತ್ತಲಿ ನಡು ಬಂದೆಲ್ಲ ಕೆಡಿಸ್ಬಿಡ್ತು.
ಹೌದಾ? ಹೌದಾ? ಇದು ಮೊನ್ನೆ ನಿನಗ ನಾ ಕಾಲೇಜ್ ಕಟ್ಟ ಮೇಲೆ ಕುಂದ್ರಸಿದ್ನಲ್ಲ, ವ್ಯಾಪಾರ ಚಂದ ನಡೀತಲ್ಲ?
ಹಾ, ಭಾರಿ ಆಯ್ತು.
ಹಾ,
3,000 ರೂಪಾಯಿ ವ್ಯಾಪಾರ ಮಾಡಿದ್ದೆ.
3000.
ಹ್ಮ್.
ಏ ಇಲ್ಲ, ಏನು ಇಲ್ಲ, ಏನೂ ಇಲ್ಲ ಅನ್ಬೇಡ. ಚಿಲ್ರೆ ಅಂತನವ ನಮಗ. ಅವ ನಮಗಂದನವ, ವ್ಯಾಪಾರಕ್ಕಂದಿಲ್ಲ. ನಾವು ಅವ ಅನ್ನೋದು ಬಿಡು, ಮಂದಿ ಕೈಲಿ ಅನ್ನಿಸ್ತಾನೀಗ ಅವ. ಎಷ್ಟು
3,000 ರೂಪಾಯಿ ವ್ಯಾಪಾರ ಆಗಿತ್ತು. ಅದ್ ಎಲ್ಲಿಂದ ನೋಡಿ ಬಂತ್ ನೋಡಿದ್ರೆ ಬಾಯಾಗ ಮಣ್ಣು ಹಾಕ್ಲಿ.
ಹಾ, ಮೂರ್
ಹಾಲಿದರೆ ಮೊಸರಿದರೆ ಮಜ್ಜಿಗಿದರೆ ಬೆಣ್ಣಿದರೆ ಲವ್ ಮಿ ಐಸ ಅಂತಂದ ನನ್ನ ವ್ಯಾಪಾರ ಎಲ್ಲ ಹಾಳಾಗೋಯ್ತು.
ಯಾಕ ಹುಲಿ ನಿಮ್ಮ ಅಪ್ಪ ಇದನ್ನ ಪೈಲ್ವಾನ ಪಾಪಣ್ಣ, ಅವನಿಗೆ ಕಾಲೇಜ್ ಕಟ್ಟ ಮೇಲೆ ಕುಂದ್ರಸಿ ಬಿಡಿಸ್ಬೇಕಾಗಿತ್ತು.
ಯಾಕೋ ಕಡ್ಡಿದ್ದಾಗ ನೀ ಅದಿಲ್ಲ, ನೀ ಹೋಗ್ಬೇಕಾಗಿತ್ತು.
ನಾ ಮನಸ್ ಮಾಡ್ರಿ ಏನ್ರಿ ಪಾಪಣ್ಣ ರೀ, ಮಂಗ್ಯಾನ ಮಗನ ಬೆಕ್ಕಿನ ಕಣ್ಣು ಕಟ್ಟಿ ಚೀಲ ಮೂರವ್ರು ಹೋಗಿರ್ತಾರಲ್ಲ, ಹಂಗ ಒಗ್ದು ಬರ್ತಿದ್ದೆ. ಆದ್ರೆ ಏನ್ ಮಾಡುದ್ರಿ, ಈ ಊರಾಗ ಇಷ್ಟು ಮಂದಿ ಕೆಟ್ಟ ಸಂಭವಿತ ಮನುಷ್ಯ ಅಂದ್ರ ನಾ ಒಬ್ಬನ.
ಕೆಟ್ಟ ಸಂಭವಿತಂದ್ರೆ
ಒಂಥರ ಇದು ಎಂತಾರ ನೋಡ್ರಿ, ಏನಂತಾರ ಅದಕ್ಕ?
ನಾಡ್ ಹಲ್ಕಟ್ಟ.
ಹ್ಞೂ, ಅದ ಏ ಅಲ್ಲ, ಅದು ಒಳ್ಳೆ ಮನುಷ್ಯ ಹಾ ಅಂತಾರಲ್ಲ, ಅದು ನಾನ ರೀ. ನಾವ್ ಒಂಥರ ಹೆಂಗ್ರಪ್ಪ, ಪಪರಾತ್ಮ ಇದ್ದಂಗ.
ಪಪರಾತ್ಮ
ಅದ ಕೊಳ್ಳಾಗ ಹಾವ ವಾಕಿಂಗ್ ಹೋಗ್ಯಾರ, ಒಣ್ಯಾಕ ಹಾಕಿನಿ ಇವತ್ತ, ಬಾಡಿಗೆ ಕೊಟ್ಟಿನಿ.
ಎಲ್ಲಿ ಹೋಗದ ಹಾವ? ಹುಲಿ ಚರ್ಮ, ತ್ರಿಶೂಲ,
ಮೇಲಾಗಿ ನಿಮ್ಮ ಮಗಳು ಪಾರ್ವತಿ ಇದ್ದಂಗ.
ನೀ ಪರಮಾತ್ಮ ಕಿ ಪಾರ್ವತಿ, ನಾನು ನಂದಿ ಬಸವಣ್ಣ ಹೆಣ್ಮಗನ.
ಅದು ನಿಮಗ್ ಬಿಟ್ಟು ಅನುಕೂಲ. ಮೇಲಾಗಿ ನನಗೂ ನಿಮ್ಮ ಮಗಳಿಗೂ ಮೊದ್ಲಿಂದ ಗದ್ಲೈತೆ.
ಆ.
ಏ ಹಂಗಂತೇಳಿ ಮಗ ಪ್ರಚಾರ ಮಾಡ್ಬೇಡಂತ ಸುಮ್ಮನೆ ಬಿಟ್ಟಿನ್ರಿ, ಇಲ್ಲಾಂದ್ರೆ ಹಿಂಗ್ ಹಾಕಿ ನೋಡಲ್ಲಿ.
ಆಕಿ ನಿಂದು ಗದ್ಲ ಐತಿ ಅಂತ ತಿಳಿದ ಆಕಿನ ಕಾಲೇಜ್ ಕಟ್ಟಿ ಮ್ಯಾಗ ಕುಂಡ್ರಿಸಿ ವ್ಯಾಪಾರ ಮಾಡ್ಸಾಕತ್ತಿ. ಅದ ಕಟ್ಟಿ ಮ್ಯಾಗ ನಾ ಕುಂತು ವ್ಯಾಪಾರ ಮಾಡ್ತೀನಿ ಅಂದ್ರ ನನಗ್ಯಾಕ ಅಲ್ಲಿ ಅಂತ ಚೂವ್ಯಾಕೆ ಬಚ್ಚ
ಬಾಗ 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 ಬಾಗ.
ಸಾಣದೈತ್ಲೆ ಗುದ್ದು ಬೇಡ ಹೃದಯ.
ಏನು? ನೀ ವಿಚಾರ ಮಾಡಲಿ, ಎಷ್ಟೇ ಆಗ್ಲಿ ನೀ ಗಂಡಸು.
ಅವ್ವ ನೀ ಹೇಳಿದ ಮ್ಯಾಗ ಗೊತ್ತಾತ್ ನೋಡ ನನಗೆ.
ನೀನು ಗಂಡಸು, ಬೀದಿ ಬೀದಿ ಅಡ್ಡಾಡಿ ಮೈ ಮಾರ್ಕೊಂಡು ಜೀವನ ಮಾಡ್ತೀವಿ.
ಹಾ ಮೈ
ಏ ಮೈ ಮುರಿದು ಬಿಸ್ಲಾಗ ಐಸ್ ಮಾರಿ.
ಹಂಗ ಹೇಳಲೆ ನನಗ ಸಂಶಯ ಬರಂಗ ಮಾತಾಡಿದ್ಯಲ್ಲ
ಪಾಪ ಅದು ನೋಡಲೆ ಹೆಣ್ಣು ಬಾಲೆ.
ಪಾಪ.
ಮತ್ತೊಬ್ರು ಹೆಣ್ಮಕ್ಳದ್ದು ಎಷ್ಟು ಚಿಂತೋ ನಿಮ್ಮವನ ಅವೇಕಿ ನನ್ನ ಮಕ್ಕಳೇ.
ನಮ್ದು ಪದ್ಧತಿನ ಐತ್ರಿ ಅದು. ಮನ್ಯಾಗ ನಮ್ಮ ಹೆಂಡ್ರು ಹೊಯ್ಕೊಂತ ಹೋದ್ರು ಚಿಂತಿಲ್ಲ, ಬಾಜು ಮನಿ ಹೆಂಡ್ರು ಚಂದ ಇರ್ಬೇಕು. ಎಷ್ಟೋ ಸಲ ಸಕ್ರಿ ಚಾ ಪುಡಿ ಕಡಿಮೆ ಇದ್ದಾಗ ತುಂಬಿದ ಮಗನ ವಾ ಪಂಪ ಹಾಕಿ ಬಂದನ್ರಿ ಅವ ಗಾಸ್ಲೇಟದ.
ನೋಡಲಿ ಗಲ್ಲ ಗಲ್ಲ ಹಂಗ ಸೇಬು ಹಣ್ಣದಂಗಾಗೈತಿ.
ಬಾ ಇಲ್ಲಿ ಕರ್ಬೂಜ ಹಣ್ಣದವು.
ತಿನ್ನಂಗಿಲ್ಲ ನಾವು, ನಾವು ವಾಟರ್ ಮಿಲನ್ ತಿಂತೀವಿ. ನಾಳೆ ಬಿಸಿಲಾಗ ಅಡ್ಡಾಡಿ ಬಣ್ಣನ ಸುಟ್ಟು ಕರಿಬೇತ್ನಿಕೆ ಆತಂದ್ರ ಯಾರ ಮದುವೆ ಹಾಕರ್ಲ ನಿಮ್ಮ ಅಕ್ಕನ್ನ?
ಅಕ್ಕ ಬಾಯಾಗ ಮಣ್ಕ ತುರುತ್ತೀನಿ ಕ್ಯಾಬೆ.
ನನಗ್ಯಾಕ ಅಕ್ಕ?
ಮತ್ತ
ನನಗ್ಯಾಕ ಅಕ್ಕ?
ನಿಮ್ಮ ಅವ್ಗ ಅವ್ವರ್ ಎಂದಿರಿ ಇಲ್ಲಿ ಇಬ್ರು.
ಇಲ್ಲಪ್ಪ, ಇದುವರೆಗೆ ನಾನಂತೂ ನಮ್ಮ ಮೌನ ಮೌನ ಅಂದಿಲ್ಲ.
ಮತ್ತೇನಂದಿ?
ಮಮ್ಮಿ
ಮೈ ಅಮ್ಮಿ ಕರ್ಕೊ ಬೋಲಾಯ ಅಮ್ಮಿ.
ಮೇಲಾಗಿ ಬಡವರು ಊರಾಗ ತಿರ್ಕೊಂಡು ತಿನ್ನದಾಡದ ನೋಡು.
ಮತ್ತೆ ಇಟ್ಟತನ ಮಳೆಯಾಗ ಗುಡಿಯಾಗ ಕುಂತಿದ್ದ ನಾ ಭಿಕ್ಷೆ ಬಡ್ಕೋತ.
ಏನ್ ಮಾತಾಡ್ತಿ? ಅವ್ರು ಯಾರು?
ಯಾರು?
ಸಾವಿರ ಮಾವಿನ ಗಿಡ ಮಾಲಕರು, ಪ್ರಸಿದ್ಧ ಪೈಲ್ವಾನರು, ಸಿಕ್ಕ ಸಿಕ್ಕಲ್ ಬಗ್ಗೆ ಅವರು.
ಹೆಂಗ ಹೇಳಲೆ? ಹೌದು, ಒಗ್ಯಾದ ಬಿಟ್ಟಿನಿ ಬಿಟ್ಟಿನಿ ಒಗ್ಯಾದ. ನೀವು ಇದೇ ಒಗಿಸ್ತೀರಿ ನನಗೆ ಗೊತ್ತಾತು.
ಹಂಗಲ್ರಿ, ಈಗ ಕುಸ್ತಿಗೆ ಹೋಗ್ಬೇಕಾದ್ರ ಮಣ್ಣು ತಗೊಂಡು ಹಿಂಗ ಮಾಡಿ ಮಾಡಿ ಹಿಂಗ ಎತ್ತಿ ಹೋಗಂಗಿಲ್ಲ.
ಹ್ಞೂ
ಹಾ, ಇಂಥ ಭಿಕಾರ್ ಚಪ್ ಕೂತಪ್ಪ ಭಿಕ್ಷುಕಾರ್ತಿ, ಅದು ಒಂದೇ ಸಲ.
ಈ ಮಗ ನೋಡಿ ಚಾದರ್ ಹೊಚ್ಚಿ ಚಪ್ಪಲಿ ಹೊಡೆಯವ. ಅವೇ ಊರಿಗೆ ಮಿಕ್ಕಿದ ಪಿಂಡ್ರಿ ಮಕ್ಕಳು ಇವರು. ಇವತ್ತು ಗೊತ್ತಾತ ನನಗೆ. ಊರ ಮಂದಿಯೆಲ್ಲ ನಮ್ಮ ಹಣ್ಣು ತಿನ್ನಕ್ಕೆ ಪಾಳೆ ಹಚ್ಚಿದ್ರ ಇವರಿಬ್ರು ನಿನಗ ಲೈನ್ ಹಚ್ಚಾರ.
ಓ ಎಸ್ಸ
ಕರೆಕ್ಟಾ?
ಏನು ಕರೆಕ್ಟ್? ಇಂಥ ಚಿಲ್ಲರ ಬದಮಾಸ್ ಹಲ್ಕಟ್ ನನ್ನ ಮಕ್ಳಿಗೆ ಕೊಡ್ತೀನಿ ನಿನಗೆ?
ಮತ್ ಯಾರಿಗೆ ಕೊಡ್ತೀಪ?
ಒಂದೇ ಕಡೆ ಸಾವಕಾಶ ಕೈ ಆಡಿಸಿ ಕಚಕನೆ ಚುಚ್ಚವನು ಕೊಡ್ತೀನಿ.
ಬಾಬ್ಯಾ, ಈ ಊರಾಗ ಮಿಕ್ಕಿದ ಮೆಂಡ್ರಿ ಮಕ್ಳಂದ್ರ ಯಾರ್ಲೆ?
ನಾವ
ಅವ ಯಾರ್ಲ ನಮಗ್ ಗೊತ್ತಿಲ್ಲಾರ್ದ ಒಂದಾ ಕಡೆ ತೆಗಿ ಒಂದಾ ಕಡೆ ಸುಸಮ.
ಮತ್ತ ಸಾವಕಾಶ ತಿಕ್ತಾನಂತ
ಹಿಂಗ ಕಚಕ್ಕಂತ
ಹಾ, ಕೌದಿ ಹೊಲೆನ ಕೊಡ್ತಾರಲ್ಲ ಏವ.
ಯಾರು?
ಇಲ್ಲ
ಮುಚ್ಚ ಬಾಯಿನ. ಅವ್ರಂದ್ರೆ ಯಾರು?
ಯಾರು?
ಸಾವಿರ ಮಾವಿನ ಗಿಡದ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು, ಇವ್ರವ್ರು ಸಿಕ್ಕ ಸಿಕ್ಕಲ್ಲೇ ಒಗೆಯವರು.
ಏನು
ಕುಸ್ತಿ
ಒಗ್ಯಾದ ಬಿಟ್ಟಿನಿ ತಿಳಿನಿಲ್ಲ ನಿನಗೆ.
ಬಿಟ್ಟರಂತನ?
ಕುಸ್ತಿ ಬಿಡು, ಬರೇ ಮಾವಿನ ಗಿಡದ ಮಾಲಕರು.
ಹಾ ಹಾ, ಅಟ್ಟ ಮಾವಿನ ಗಿಡದ ಮಾಲಕರು ಅವರು ಹೋಗಿ ಹೋಗಿ ಕೌದಿಲ್ಲ ಅಂತ ಕೊಡ್ತಾರ, ಇನ್ನು ಗೊಬ್ಬರ ಚೀಲ ಒಲೆ ಅಂತ ಕೊಡ್ತಾರ.
ಇಲ್ಲ, ನಸಿಕ್ನ ಬಾಟ್ಲಿ ಅರಸನ್ ಕುಡಿತೀನಿ.
ಮತ್ ಯಾರಿಗೆ ಕೊಡ್ತೀಪ? ನನಗೆ ಟ್ಯಾಟೋ ಹಾಕ್ಸೋನಿಗೆ ಕೊಡ್ತಿ?
ಇಲ್ಲ, ಸೆಂಟ್ರಿಂಗ್ ಬಡವನು ಕೊಡ್ತೀನಿ.
ನಮ್ಮಮ್ಮ ಹೇಳ್ತಾನ ಬಡಿತ ನಾವ ತ್ರಾಸ.
ನೀನು ನೋಡಿ ಮೊನ್ನೆ ನಿಂದ ಎದ್ದಿದ್ದಿಲ್ಲ ಅರ್ತೇಲಿ ದವಾಖಾನಿಗೆ ಹೋಗಿದ್ದೇವಲ್ಲ.
ಏನ? ಹೋ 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 ಓ ಡಾಕ್ಟರ್ ಕೊಡ್ತಿ?
ಇಲ್ಲ, ಈ ಚಾಪ್ಟರ್ ನನ್ನ ಮಗನ ನಿಪ್ಪಲ್ ಹಚ್ಚಿ ಬಾಯಾಗ ಇಡು, ಹಾಲು ಕುಡಿಲಿ. ನಿಪ್ಪಲ್ ತಂದು ಬಾಟ್ಲಿಗೆ ಹಚ್ಚಿ ಕುಡಿಸಲ್ಲ.
ಇವತ್ತಿನಿಂದ ನಾ ಹಾಲು ಕುಡಿಯೋದೇ ಬಿಟ್ನೆ.
ನಡಿ
ಆ
ನಡೀನಿ ಸಾಕು. ಇವತ್ತಿನಿಂದ ಮಾವಿನ ಹಣ್ಣು ಮಾರೋದು ಬಂದು, ಕಾಲೇಜ್ ಕಟ್ಟಿ ಮೇಲೆ ಕುಂಡ್ರದು ಬಂದು, ನಮ್ಮ ಮನೆ ಮುಂದೆ ಕುಂತು ಮಾರು, ಮಾರಲೆಕ್ಕ ಹೊಯ್ಕೋತ್ ತಗೋಲಕ್ಕ.
ಆ ಮತ್ ವ್ಯಾಪಾರ ಹೆಂಗಾಗ್ಬೇಕು?
ವ್ಯಾಪಾರ ಹೊಯ್ಕೋತ್ ಹೋಲಿ, ಕೊಳತ್ರ ನಮ್ಮ ಹಣ್ಣು ಕೊಳಿತಾವ, ನೀವು ಅವ್ರಿಗೇನು ಮಾಡೋದು?
ಉಪಕಾರ ಮಾಡ್ಬೇಡ್ರಿ ಪಾಪಣ್ಣಾರ, ಈಗಿನ ಕಾಲಕ್ಕೆ ಒಟ್ಟ ಉಪಕಾರ ಮಾಡಕ್ ಹೋಗ್ಬೇಡ ನೋಡ್ರಿ.
ಯಾ ಬೋಸಡಿ ಮಗ ನಿನಗೆ ಉಪಕಾರ ಮಾಡೋದು ನನ್ಗೆ
ಇದ ಬೋಸಡಿ ಮಗ.
ಓ ನಾನ ಯಾಕಲೆ ಎಂತ ಚಲೋ ಪುಟ್ಟಿ ಬೆನ್ನ ಹತ್ತಿ ನಮಗ 4 ರೂಪಾಯಿ 5 ರೂಪಾಯಿ ವ್ಯಾಪಾರ ಮಾಡ್ತಿದ್ದೆ. ಎಲ್ಲಿ ಬೇಕಾದಲ್ಲಿ ಕಂಡು ಕಂಡಲ್ಲಿ ಬಗ್ಗಿಸ್ಬಿಟ್ಟರು ಕಂಡು ಪಾಪಣ್ಣವರು ತಮ್ಮ ಮಗಳಿಗೆ ವ್ಯಾಪಾರ ಬಿಡಿಸಿದ್ರು. ಈಗ ಯಾರಿಗೆ ತಿನ್ಸೋ ನಮ್ಮ ಮೈಸು
ಸರ್ಕಲ್ದಾಗ ಕತ್ತಿ ಮಕ್ಕೊಂಡು ಅವ್ನು ಎಬ್ಬಿಸ್ತೀನಿ.
ಕತ್ತಲ್ರಿ ಹಂದಿ ಸಮೇತ ಮೂಸ್ ನೋಡಿದಿಲ್ಲ ನೈಸ್ ಅಟ್ಟು ಹೊಲಸ ನಾಡ್ತಿರ್ತಾವ. ಪಾಪಣ್ಣರ, ಇನ್ನೊಂದು ನಾ ನಿಮಗ ಮುಖ್ಯವಾದ ವಿಷಯ ಹೇಳಬೇಕು.
ಏನದು?
ಪಾಪಣ್ಣರ, ನಾ ನಿಮಗ ನಾನೊಂದು ಮುಖ್ಯವಾದ ವಿಷಯ ಹೇಳಬೇಕು.
ಏನು ಗದ್ದಲ ಮಾಡಿದೀನಿ?
ಮೊಕವ ಇಲ್ಲೇ
ಮುಖ್ಯವಾದ ವಿಷಯ ಅಲ್ಲಗತ್ತೆ ನಾವ.
ಗಂಡ ಮಕ್ಕಳಿಗೆ ಇರಬಾರ್ದ ಕತೆ ಕೇಳಿಸ್ಕೊಳ್ಳೋ ಚಟ ಗಂಡು ಮಕ್ಕಳಿಗೆ ಇರತಕ್ಕದ್ದಲ್ಲದು.
ಯಾರಿಗೆ? ನಾ ಗಂಡಸ ಅಲ್ಲ. ಒಂದ್ 5 ನಿಮಿಷ ಈಗ ನಾ ಎದಕ್ಕೆ ಸಳ್ಳಂತವ?
ತೂ ಟೋಲ್ ನಾಕ ಕುಜ.
ದೋಸ್ತ, ನಿನ್ನ ಕೈ ಮುಗಿದು ಕೇಳ್ಕೊಂತೇನಪ್ಪ, ದಯವಿಟ್ಟು ನನ್ನಿಂದ ದೂರ ಇದ್ದ ಬಿಡು.
ಏ ಅಣ್ಣ ಸುಮ್ ಮಾಡಿದ್ನೋನ
ಅವ್ರ ಕರೆ ಕರೆನೆ ತಿಳ್ಕೊಂಡ್ರ ಅವರು.
ಹಸ್ತ ನೀವು ಟೋಲ್ ಹಾಕೋದು
ಹಾ ಪಾಪಣ್ಣರ, ನಾ ನಿಮ್ಮ ಮುಖ್ಯವಾದ ವಿಷಯ ಹೇಳ್ಬೇಕ್ರಿ.
ಏನು
ಇವ್ರಿಗೆಲ್ಲ ಕೇಳಿಸ್ತು, ನಾಳೆ ಊರಾಗ ಹೋಗಿ ಹೇಳಿದ್ರೆ ನಿಮ್ಮ ಮಾನ ಮರ್ಯಾದೆ ಏನಾಗ್ಲಿಕ್ ಬೇಡ.
ಅದಕ್ಕೇನದು ಹೇಳು.
ಪಾಪಣ್ಣರ, ಲಕ್ಷ ಕೊಟ್ಟು ಕೇಳ್ರಿ, ನನ್ನ ನೋಡ್ರಿ ನೀವು.
ಹಾ ಹಾ
ಲಕ್ಷ ಬೇಡ, 50 ರೂಪಾಯಿ ಕೊಡ್ರಿ ಸಾಕು.
10 ರೂಪಾಯಿ ಕೊಡ್ರಿ ಸಾಕು, ಚಿಂಗಮ್ ಬರ್ತಾವ ಅದ್ರೊಳಗ. ನನ್ನ ನೋಡ್ರಿ ನೀವು, ನೋಡ್ರಿ ನಾ
ಹೇಳಲ್ಲ, ನೋಡಕತ್ತೀನಿ.
ಏ ಅಣ್ಣ, ನೀ ಯಾರಿಗೆ ಹೇಳಕತ್ತಿ?
ಇಲ್ಲ ಅವರಿಗೆ.
ಮತ್ತ ಅಕ್ಕಿ ಯಾಕೆ ಹನಿಕೆ ಹಾಕತ್ತಾಳ?
ಅಕ್ಕಿದು ಹೇಳು,
ಪಾಪಣ್ಣರ,
ಏ ಅವನ ಮುಂದೆ ಹೇಳಲ್ಲ ಅದ.
ಅದೇ ಹೇಳ್ತೀನಲ್ಲ, ಎಲ್ಲಾರು ಕೇಳಿಸಂದ್ರೆ ಏನ್ ಮಣ್ಣ.
ಹೌದೌದು.
ಪಾಪಣ್ಣರ,
ಓ ಇವನು ಅವನು ಸಾಯ್ತಾನೆ ನನ್ನ ಕೈಯಾಗ.
ಪಾಪಣ್ಣರ, ನಾ ಇನ್ನು ಹೋಗ್ಬರ್ಲೆ?
ಹೇಳಲೇ. ಇದು ಮುಖ್ಯವಾದ ವಿಷಯ.
ಏ ಹ್ಞೂನ್ರಿ, ಎಲ್ಲಾರು ಕೇಳಿಸ್ತಂದ್ರ ನಾಳೆ ಅವ್ರು ಹೊಕ್ಕಿನ ಹೋಗಲೆ, ಏ ಹೊಕ್ಕಿನ ಹೋಗಲೆ.
ಏನು ನಾವು ಆಗಲೇ
ಗೆಡ್ಡೆ ಬರತಾಳ ನೋಡ ಹೈಸ್ಕೂಲ ಬಿಟ್ಟ, ಏ ಗಿಡ್ಡೆ ಬರತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡೆ ಬರತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದೈಕಿ ನೋಟ ಹೊಡಿಶಾಳ ಕೂದಲ ಕಟ್ಟ, ಏನ ಚಂದೈಕಿ ನೋಟ ಹೊಡಿಶಾಳ ಕೂದಲ ಕಟ್ಟ, ಈಕೆ ಸಲುವಾಗಿ ಹೋಗವಲ್ದ ಮಧ್ಯಾಹ್ನ ಊಟ. ಹೇ ಗಿಡ್ಡೆ ಬರತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಅಯ್ಯೋ ಅಲ್ಲೋಡ್ರಿ, ಅಲ್ಲೋಡ್ರಿ ಅವ್ವ, ನಿಮ್ಮ ಮಗಳಿಗೆ ಕಣ್ಣು ಹೊಡೆದು ಕೈ ಮಾಡಿ ಕರೆಕತ್ತಾನವ. ಏ ಏ ಟಾಣ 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 ಟಾಣ.
ಬಾರ್ಸಿ ಬಾರ್ಸಿ. ಅಕ್ಕಿಗಿಂತ ತಿಂಡಿ ನಿಮ್ಮಿಬ್ರಿಗೆ ಹೆಚ್ಚಾಗ್ಯದ. ನೀವು ಬೆಳತನ ಬಾರಿಸಿದ್ರೆ ಬೆಳತನ ಅಳಿಗಾಡಿಸ್ತಾಳೆ ಆಕಿ. ನೋಡಿ, ಅವನು ಜರ್ಸಿ ಆಕಳು ಕುಣದಾಗ ಕುಣಾಗತ್ತಾಳ. ಬಗ್ಗಿಸಿ ಬಾರ್ಸನ ಆಟ ಸುಖ ಆಯ್ತಲ್ಲ ಬಾಬ್ಯಾ.
ಹೋರಿ.
ನನ್ನ ಕಣ್ಣು ಮುಂದೆ ನನ್ನ ಮಗಳಿಗೆ ಬಗ್ಗಿಸಿ ಬಾರಿಸಬೇಡ.
ಇನ್ನು ನೀವು ಇರ್ಲಾರ್ದಾಗ ಅವ ಹೆಂಗ ಬಾರಿಸಿರ್ಬೇಕು? ಸ್ವಲ್ಪ ಥಿಂಕ್ ಮಾಡಿ ಇಂಕ್ ಬಿಡ್ರಿ, ಥಿಂಕ್ ಮಾಡಿ ಇಂಕ್ ಬಿಡ್ರಿ.
ಎಲ್ಲಿ ಬಿಡ್ತಿ? ಎಂಕ ಖಾಲಿಯಾಗಿ 3 ತಿಂಗಳಾಗ್ಯದ.
ಹೋಗಿನಾಳ ಇಲ್ಲ ಹಾಕ್ತೀನಿ ಮನೆಗೆ ಹೋಗಿ ಬರ್ಲ ಭಾಡ್ಯ.
ನಡಿ ಹೋಗೋದು ಬಾ ಅಂದಲ್ಲ.
ನನ್ನ ಮನೆ ಮುಂದೆ ಬಾ ನಾಳೆಗೆ.
ನಾಳೆ
ನಿನ್ನಿಂದ ನಾ ಮಾಡಿ ಬಾಳ ಬಿಡ್ತೀನಿ.
ಬಿಡಿಸೇನಿ.
ನೀ ಬಂದೆ ಅಂತಂದ್ರ ನಮ್ಮ ಮನೆ ಕರೆ ಚೂ ಬಿಡ್ತೀನಿ.
ಅವು ಕರಿನೇ ಚೂ ಬಿಡ್ತಿ.
ಚೂ. ಆ?
ನಮ್ಮ ಮನಿಗ್ ಬಾ, ಬಿಳಿ ಹೆಣ್ಣನ ಚೂ ಬಿಡ್ತೀನಿ.
ಏನ್ ಮಾಡ್ತೀನಿ?
ನನ್ನ ಹೆಣ್ಣು ನಾಯಿ ಮುಂದೆ ನಿನ್ನ ಗಂಡ ನಾಯಿ.
ನೀನು ಬಿಡಲ್ಲ, ನೀನು ನೋಡ್ಕೋತೀನಿ ನಾ.
ಈಗ ನೋಡು.
ಏ ಪಪ್ಪಿದೆ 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 ಪಾರುಲ,
ಪಾರೋಲ
ಪಪ್ಪಿದೆ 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 ಪಾರುಲ,
ಪಾರೋಲ,
ಪ್ರೇಮವೇ ಲೀಲಾ ಯಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ಯಾ ಪ್ರೇಮ.
ಏ ಬರ್ತೇನೆ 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 ಕಡೆ ತನಕ ನನ್ನ ಗೆಳತಿ ನನ್ನ ಗೆಳತಿ.
ಏನು ಪಾರ್ಸಿ ಹೊಡಿತೇನು? ಫಿಗರ್ ನೋಡೋಣ ಹಂಗ ಆಗ್ತಾಳ ಏನ ಹೆಂಗ?
ಮುಂದ ನಂದ್ಯಾಂಗ, ಮುಂದ ನಂದ್ಯಾಂಗ
ಹಾ, ನಾನು ಕೇಳಿ ಹುಟ್ಟಿ ನೀ?
ಬಡುವ.
ಏ ನಿಮ್ಮವ್ ನನಗೆ ಫೋನ್ ಮಾಡಿ ನಿನಗೆ ಹಡ್ದಾಳ.
ಅರ್ಧ ತಾಸು ನೀವೇ ಹಿರಿದು ಹೋಗಿದಿರಿ. ಬಡುವ ಅದೇನ್ರಿ?
ನಮ್ಮ ಮನೆ ಮುಂದೆ ನಮ್ಮ ಮಗಳ ಮಗಳಾಗ ಒಂದು ಗೇಣು ಜಾಗ ಕೊಡ್ತೀನಿ ಅಲ್ಲೇ.
ಹೇ ಅಸಹ್ಯ.
ಯಾಕ?
ಬೋರ್ಗೇಣ ನನ್ನ ಐಸ್ ಡಬ್ಬಿನ 8 ಗೇಣ ಐತಿ.
ಹ್ಞೂ
ಅಸಹ್ಯ.
ಇಲ್ಲ, ಪಲ್ಲಂಗ ಗಾದಿ ಹಾಕ್ತೀನಿ.
ಬಾಪ್ರೆ, ಇದು ಫ್ಯಾನ್ ಐತನ?
ಏ ಏರ್ ಕೂಲರ್ ಹಚ್ತೀನಿ.
ಸೊಳ್ಳೆ ಪತ್ತಿ ಹಚ್ತೀರಲ್ಲ
ಇಲ್ಲ, ಅದು ಜೆಂಡು ಬಾಂಬ್ ಹಚ್ತೀವಿ.
ಲಗಡ್ರಿ.
ಆಮೇಲೆ ನವರತ್ನ ಇಲ್ಲಕ್ಕೆ ಮಸಾಜ್ ಮಾಡ್ತೀವಿ. ಮುಂಜಾನೆ ಹೇಳೋಣ ಬಿಸಿ ನೀರಲ್ಲಿ ತಲೆ ತೊಳಿತೀವಿ. ನೀನು ಅವನು ಕೌಜ್ಗ ಹಂಗದ ನೋಡಿ. ಅವನ ಮರಾಠ ಖಾನಾವಳ ಮುಂದಿನ ಬೋರ್ಡಾಗೇನು ಮಗ. ಅವು ಅವು ನಿನ್ನ ಅವನು ಬುರ್ಲಿ, ಅವು ಅವು ನಿನ್ನ ಅವನು ಕೌಜ್ಗ. ಬಾರೋ ಹುಡುಗಿ ಮಗನ, ನೀನ್ ಅವನು ಬಾವುಕ್ ರಾಜ ಮದುವೆ ಮಾಡ್ಕೋತಾನಂತ ಮಗ. ಚೊಣ್ಣ ನೋಡ್ಕೊ ನಿಂದು ತುಜಾ ಎಲ್ಲ ಕಡು. ಅವು ಅವು ನಿನ್ನ ಅವನು ಕೌಜ್ಗ.
ಇವನು ಮಂಗ್ಯನ ಮಗ ಮುದಕ ಸ್ಟ್ರಾಂಗ್ ಅದ ನೋ ಮಾರಾಯ. ಏ ಆಕಿಗೆ ವ್ಯಾಪಾರ ಬಿಡಿಸ್ತೆ. ಕುಂಡ್ರಿ, ಏನಾಗಲ್ಲ ಕುಂಡ್ರಿ. ಇವನು ನೀವು ಪೈಲ್ವಾನ್ ಕಣ್ಣಂಗ್ ಕಾಣಕತ್ತಾನ ಇವ. ಅವ್ ಹೆಂಗ್ ಕಾಣಕತ್ತಾನ ಹೇಳ್ರಿ? ಆ ಪಿಕ್ಚರ್ ತೋರ್ಸಕ್ಕಿಂತ ಮುಂಚೆ ಮೊದಲು ಒಂದು ಅಡ್ವರ್ಟೈಸ್ ಬರ್ತಿತ್ತು ನೋಡ್ರಿ. ನನ್ನ ಹೆಸರು ಮುಖೇಶ್, ನಾನು 5 ವರ್ಷ ತಂಬಾಕು ಜಗ್ಗಿದೆ, ನನಗೀಗ ಕ್ಯಾನ್ಸರು ಬಂದಿದೆ, ಮುಖೇಶ್ ಉಳಿಯಲಾರ, ನನ್ನ ಬದುಕು ಮೊದಲಿನ ಹಾಗೆ ಚೆನ್ನಾಗೇ ಇತ್ತು. ಪ್ರೀತಿಯ ಮಕ್ಕಳು, ಪ್ರೀತಿಯ ಒಬ್ನಿ ಒಬ್ಬ ಗಂಡ, ಧರ್ಮಸ್ಥಳ ಸಂಘ ನಮ್ಮ ಬಡ್ಡಿನ ಅವಹಾಳನೆ ಮಾಡಿಬಿಡ್ತು. ಇವನವನ ನಿನ್ನ ಮಗಳಿಗೆ ವ್ಯಾಪಾರ ಬಿಡಿಸ್ತ ಎಲ್ಲಿ ಹೊಕ್ಕಿ? ನಾಳೆ ಒಂದೇ ಪೀಠ ಗಂಟಿ ಬಾರ್ಸೋದ್ರೊಳಗ ನಿನ್ನ ಮಗಳ ಮುಂದೆ ನಾ ಹಾಜರ್ ಇರ್ಲಿಲ್ಲ, ನನ್ನ ಹೆಸರು ಐಸ್ಮಾರು ಬಾಬ್ಯಾನ ಅಲ್ಲ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕಿ, ನಾ ಮನಿ ಮುಂದ ಹಾದರ ಧ್ವನಿ ಮ್ಯಾಗ ಕೂನ ಹಿಡಿಯಾಕಿ, ನಾ ಊರಾಗ ಇರ್ಲಿಕ ಹುಡುಕಿ ಆಡಿ ಸಾಯಾಕಿ, ನಾ ಊರಾಗ ಇರ್ಲಿಕ ಹುಡುಕಿ ಆಡಿ ಸಾಯಾಕಿ, ಸಿಕ್ಕರ ಬಡಿತಿ ತೋಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನಿ ಮುಂದ ಹಾದರ ತೊನಿ ಮ್ಯಾಗ ಕೂನ ಹಿಡಿಯಾಕಿ. ಹಾಲೆಂದರಿ ಮೊಸರೆಂದರಿ ಬೆಣ್ಣೆಂದರಿ ಮಜ್ಜಿಗೆ ಅದಾವ್ರಿ. ಬರ್ರಿ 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 ಲವ್ಮಿ ಐಸ.